Hi hello ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಸಿನಿ ಫೋಕಸ್, ನಾನು ನಿಶ್ಚಿತ. ಕಾಂತಾರ ಸಿನಿಮಾದ ಪ್ರೀಕ್ವೆಲ್ ಇನ್ನಿನ್ನು ರಿಲೀಸ್ಗೆ ರೆಡಿ ಆಗಿದೆ. ದೇಶದಾದ್ಯಂತ ಚಿತ್ರದ ಬಗ್ಗೆ ಭಾರಿ ನಿರೀಕ್ಷೆ ಕೂಡ ಹುಟ್ಟಿದೆ. ಕನ್ನಡ ಚಿತ್ರರಂಗದಲ್ಲಿ ಕಾಂತಾರ ಮತ್ತೊಂದು ದಾಖಲೆಯನ್ನ ಬರೆಯುತ್ತೆ ಅನ್ನುವಂತಹ ಮಾತುಗಳು ಆಗಾಗ ಕೇಳಿ ಬರ್ತಾನೆ ಇದೆ. ಆದ್ರೆ ಕಾಂತಾರ ಮತ್ತೊಂದು ಭಾಗವನ್ನ ಮಾಡೋದಕ್ಕೆ ದೈವದ ಸೂಚನೆ ಇರಲಿಲ್ಲ. ಕೇವಲ ವ್ಯವಹಾರದ ಕಾರಣಕ್ಕೆ ದೈವದ ಹೆಸರನ್ನ ರಿಷಬ್ ಶೆಟ್ಟಿ ಬಳಸ್ಕೊಂಡ್ರ ಅನ್ನುವಂತಹ ಪ್ರಶ್ನೆಯೂ ಎದ್ದಿತ್ತು. ಮೊದಲ ಭಾಗದಲ್ಲಿ ಕೆಲಸ ಮಾಡಿದ್ದ ರಾಜ್ ಬಿ ಶೆಟ್ಟಿ ಅವರೇ ಈ ಮಾತನ್ನ ಹೇಳಿದ್ದು ಕುತೂಹಲಕಾರಿ ಸಂಗತಿ. ಕಾಂತಾರ ಚಿತ್ರೀಕರಣ ಸಂದರ್ಭದಲ್ಲಿ ಆಗಿರುವಂತಹ ಸಾವು ನೋವುಗಳಿಗೂ ದೈವ ಮುನಿದಿದ್ದೇ ಕಾರಣನ? ಇಲ್ಲಿದೆ ಸ್ಪೆಷಲ್ ರಿಪೋರ್ಟ್. ರಿಷಬ್ ಶೆಟ್ಟಿಗೆ ಕಾದಿದೆಯಾ ಕಾಂತಾರ ಒನ್ ಕಂಟಕ? ಮತ್ತೊಂದು ಪಾರ್ಟ್ ಮಾಡೋದಕ್ಕೆ ದೈವದ ಅನುಮತಿ ಇರ್ಲಿಲ್ವಾ? ದೈವದ ಅನುಮತಿ ಇರ್ಲಿಲ್ಲ ಅಂತ ರಾಜ್ ಬಿ ಶೆಟ್ಟಿ ಕೂಡ ಹೇಳಿದ್ರ? ದೈವದ ಇಚ್ಛೆಗೆ ವಿರುದ್ಧ ಅನ್ನೋ ಕಾರಣಕ್ಕೆ ರಾಜ್ ಬಿ ಶೆಟ್ಟಿ ದೂರ ಉಳಿದ್ರ? ಕಾಂತಾರ ಚಿತ್ರೀಕರಣ ಸಮಯದಲ್ಲೂ ನಡೆದಿತ್ತು ಸರಣಿ ಸಾವು ನೋವುಗಳು. ನೂರಾರು ಕೋಟಿಯ ವ್ಯವಹಾರಕ್ಕಾಗಿ ದೈವದ ಕೋಪಕ್ಕೆ ತುತ್ತಾದ್ರ ರಿಷಬ್? ಈಗ ಬಿಡುಗಡೆಗೆ ಸಿದ್ಧವಾಗಿರುವ ಕಾಂತಾರ ಚಿತ್ರವೇ ಮೊದಲನೇ ಭಾಗ ಅಂತ ರಿಷಬ್ ಹೇಳಿದ್ದಾರೆ. ಮೊದಲು ಬಿಡುಗಡೆ ಆಗಿದೆ ಎರಡನೇ ಭಾಗ ಅಂತ ಆಮೇಲೆ ಹೇಳ್ಕೊಂಡಿದ್ರು. ಮೊದಲನೇ ಕಾಂತಾರ ಅನಿರೀಕ್ಷಿತವಾಗಿ ಭಾರಿ ದೊಡ್ಡ ಹಿಟ್ ಕೂಡ ಆಗಿತ್ತು. ರಿಲೀಸ್ ಆದ ನಂತರ ಅದಕ್ಕೆ ದೇಶದಾದ್ಯಂತ ಬೇಡಿಕೆ ಬಂತು. ಆ ಬಳಿಕ ಅದು ಪ್ಯಾನ್ ಇಂಡಿಯಾ ಸಿನಿಮಾ ಸಹ ಆಗಿತ್ತು.
ಆ ಸಿನಿಮಾ ಅಷ್ಟೊಂದು ದೊಡ್ಡ ಸಕ್ಸಸ್ ಆಗತ್ತೆ ಅಂತ ರಿಷಬ್ ಶೆಟ್ರು ಅಂದ್ಕೊಂಡಿರ್ಲಿಲ್ಲ. ಹಾಗಾಗಿ ಆ ಸಮಯದಲ್ಲಿ ಎರಡನೇ ಪಾರ್ಟ್ ಮಾಡುವಂತಹ ಐಡಿಯಾ ಕೂಡ ಅವ್ರಿಗೆ ಇರ್ಲಿಲ್ಲ. ಆದ್ರೆ ಯಾವಾಗ ಆ ಸಿನಿಮಾ ನಾನೂರು ಕೋಟಿಗೂ ಅಧಿಕ ಬಿಸ್ನೆಸ್ ಮಾಡ್ತೋ ಆಗ ಸಹಜವಾಗಿಯೇ ನಿರ್ದೇಶಕ ಹಾಗೆ ನಿರ್ಮಾಪಕರಿಗೆ ಆಸೆ ಜಾಸ್ತಿ ಆಗಿದೆ. ಈ ಹೆಸರು ಹಾಗೆ ಸಕ್ಸಸ್ ಅನ್ನ ಬಳಸ್ಕೊಂಡು ಮತ್ತೊಂದು ಸಿನಿಮಾ ಮಾಡೋ ತೀರ್ಮಾನವನ್ನ ಮಾಡ್ತಾರೆ. ಹಾಗಾಗಿ ಕೇವಲ ವ್ಯವಹಾರದ ಕಾರಣಕ್ಕಾಗಿಯೇ ಶುರುವಾಗಿದ್ದು ಕಾಂತಾರ ಮತ್ತೊಂದು ಭಾಗ. ಕಾಂತಾರ ಕೇವಲ ಒಂದು ಕಥೆಯಲ್ಲ, ಅದರ ಹಿಂದೆ ದೈವದ ಅಪಾರವಾದ ನಂಬಿಕೆ ಇತ್ತು. ರಿಷಬ್ ಶೆಟ್ಟಿ ಅವರು ಕೂಡ ದೈವದ ಅನುಮತಿಯನ್ನ ಪಡೆದುಕೊಂಡೇ ಮೊದಲನೇ ಕಾಂತಾರ ಚಿತ್ರವನ್ನ ಮಾಡಿದ್ರು. ಆ ನಂತರವೂ ಕೂಡ ದೈವದ ಬಗ್ಗೆ ಅಪಾರ ಗೌರವವನ್ನ ಇಟ್ಕೊಂಡಿದ್ದ ರಿಷಬ್ ಶೆಟ್ಟಿ ಒಂದ್ ರೀತಿಯಲ್ಲಿ ದೈವಗಳು ತಮ್ಮ ಪೇಟೆಂಟ್ ಅನ್ನುವಂತಹ ಹಂತಕ್ಕೂ ಮಾಡಿದ್ರು. ಕಾಂತಾರ ಚಿತ್ರದಲ್ಲಿ ದೈವ ಕೂಗುವ ಹಾಗೆ ಜನರು ಕೂಗೋದನ್ನ ರಿಷಬ್ ಶೆಟ್ಟಿ ಯಾರು ಹಾಗೆ ಮಾಡಬೇಡಿ, ಅದು ದೈವಕ್ಕೆ ಅಪಚಾರ ಅಂತ ಹೇಳಿದ್ರು. ಜೊತೆಗೆ ಬೇರೆ ಬೇರೆ ವೇದಿಕೆಗಳಲ್ಲಿ ದೈವದ ಕೋಲದ ವೇಷವನ್ನ ಹಾಕೋದ್ರ ಬಗ್ಗೆಯೂ ರಿಷಬ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಇಷ್ಟೆಲ್ಲ ದೈವದ ಬಗ್ಗೆ ಭಯ ಭಕ್ತಿ ಇರುವಂತಹ ರಿಷಬ್ ಶೆಟ್ಟಿ ದೈವದ ಇಚ್ಛೆಯ ವಿರುದ್ಧವಾಗಿ ಸೀಕ್ವೆಲ್ ಟು ಕಾಂತಾರವನ್ನ ಮಾಡಿದ್ರ ಅನ್ನುವಂತಹ ಪ್ರಶ್ನೆ ಮಾತ್ರ ಅದಕ್ಕಿನ್ನೂ ಉತ್ತರ ಸಿಕ್ಕಿಲ್ಲ. ಕರಾವಳಿ ಭಾಗದಲ್ಲಿ ದೈವದ ಆಚರಣೆಗಳು ತುಂಬಾ ಕಟ್ಟುನಿಟ್ಟು ನಿಯಮ ನಿಷ್ಠೆಗಳಿಂದ ನಡೆಯುತ್ತೆ. ಸಣ್ಣ ಅಪಚಾರ ನಡೆಯದಂತೆ ಈಗಲೂ ಸಹ ಅಲ್ಲಿ ಕೋಲ ಅಥವಾ ಬೇರೆ ದೈವ ಸೇವೆಗಳನ್ನ ಮಾಡ್ಲಾಗತ್ತೆ. ಹೀಗಿರುವಾಗ ಕಾಂತಾರ ಮೊದಲ ಸಿನಿಮಾದಲ್ಲಿ ಕರಾವಳಿಯ ದೈವಗಳ ಬಗ್ಗೆ, ದೈವದ ಶಕ್ತಿಯ ಬಗ್ಗೆ ದೇಶದಾದ್ಯಂತ ತಿಳಿತು ಅನ್ನುವಂತಹ ಕಾರಣಕ್ಕೆ ಚಿತ್ರದ ಬಗ್ಗೆ ಮೆಚ್ಚುಗೆ ಸಹ ಬಂದಿತ್ತು. ಹಾಗಾಗಿ ತಪ್ಪುಗಳನ್ನ ಹುಡುಕೋದೇ ಮುಖ್ಯ ಅಂತ ಯಾರೂ ಭಾವಿಸ್ಲಿಲ್ಲ. ದೈವದ ನಂಬಿಕೆ ಹಾಗೂ ಶ್ರದ್ಧೆಗೆ ಚಿತ್ರದಲ್ಲಿ ಅಷ್ಟೇನೂ ಅನ್ಯಾಯ ಅಪಚಾರಗಳು ನಡೆಯದ ಕಾರಣ ತೀರಾ ವಿರೋಧವೇನೂ ಬರಲಿಲ್ಲ. ಆದ್ರೂ ದೈವದ ಕಥೆಯೇ ಪ್ರಮುಖವಾಗಿರುವ ಕಾಂತಾರ ಚಿತ್ರದಲ್ಲಿ ಕೆಲವು ಕಮರ್ಷಿಯಲ್ ಎಲಿಮೆಂಟ್ಸ್ ಹಾಗೆ ಡಬಲ್ ಮೀನಿಂಗ್ ಸಂಭಾಷಣೆಗಳು, ಒಂದಿಷ್ಟು ರೊಮ್ಯಾಂಟಿಕ್ ದೃಶ್ಯಗಳು ಇರೋದನ್ನ ಕೆಲವು ದೈವ ಭಕ್ತರು ಆಕ್ಷೇಪವನ್ನ ಮಾಡಿದ್ರು. ಇದೇ ಕಾರಣಕ್ಕೆ ಈಗ ಮಾಡಿದ್ದು ಸಾಕು, ಇದನ್ನ ವಿವಾದ ಮಾಡೋದು ಬೇಡ, ಆದ್ರೆ ಅದೇ ರೀತಿ ದೈವದ ಹೆಸರಿನಲ್ಲಿ ಮತ್ತೊಂದು ಕಾಂತಾರ ಮಾಡೋದು ಬೇಡ ಅಂತ ದೈವಕ್ಕೆ ಹತ್ತಿರವಾಗಿದ್ದಂತಹ ಜನರ ಅಭಿಪ್ರಾಯ ಕೂಡ ಆಗಿತ್ತು. ದೈವದಿಂದ ಅಂತಹ ಒಂದು ಪರೋಕ್ಷ ಸೂಚನೆಯೂ ಬಂದಿತ್ತು. ಸ್ವತಃ ರಾಜ್ ಬಿ ಶೆಟ್ಟಿ ಅವರು ಕೂಡ ಕಾಂತಾರದ ಸೀಕ್ವಲ್ ಟೂ ಮಾಡೋದ್ರ ಬಗ್ಗೆ ಆಸಕ್ತಿ ಇರ್ಲಿಲ್ಲ.
ಅಂದರೆ ಒಂದು ಮೊದಲು ಮೊದಲನೇ ಸಿನಿಮಾ ಆದಾಗ ಒಂದು ಇದಿತ್ತು, ಅಂದರೆ ಅದು ಇನ್ನು ಮಾಡಬೇಡಿ ಅಂತ. ನಾನು ಆಗಲೇ ಮನಸ್ಸಲ್ಲಿ ಅಂದ್ಕೊಂಡೆ, ಆಯಿತು ಅಂತ ಅಂದ್ಕೊಂಡೆ. ಸೊ ಒಂದು ಸಲ ಅಂದ್ಕೊಂಡ ಮೇಲೆ ನನಗೆ ಮತ್ತೆ ಹೋಗೋದಕ್ಕೆ ಇದಾಗಲಿಲ್ಲ. ಅದರಿಂದಾಗಿ ನನಗೆ ಅದು ಕತೆ ಯಾವ ಥರ ಆಗಿದೆ, ಅದರಲ್ಲಿ ಮತ್ತೆ ದೈವ ಇದೆಯಾ ಇಲ್ವಾ ಅದೇನೂ ಗೊತ್ತಿಲ್ಲ.
ರಾಜ್ ಬಿ ಶೆಟ್ಟಿ ಅವರು ತೀರಾ ವಿರೋಧ ವ್ಯಕ್ತಪಡಿಸದೇ ಇದ್ರು ಕೇವಲ ವ್ಯಾವಹಾರಿಕ ಕಾರಣಕ್ಕೆ ದೈವವನ್ನ ಬಳಸ್ಕೊಳ್ಳೋದ್ರ ಬಗ್ಗೆ ಅಸಮಾಧಾನವನ್ನ ಹೊಂದಿದ್ರು. ಆದ್ರೆ ಅವರು ಮೊದಲನೇ ಭಾಗಕ್ಕೆ ರಿಷಬ್ ಶೆಟ್ಟಿ ಅವರಿಗೆ ಚಿತ್ರಕಥೆ ಹಾಗೆ ನಿರ್ದೇಶನದಲ್ಲಿ ಸಹಾಯ ಮಾಡಿದ್ರೆ ಹೊರತು ಅವರದೇ ನಿರ್ಧಾರ ನಡೆಯುವಂತಾಗಿರ್ಲಿಲ್ಲ. ಒಂದ್ ವೇಳೆ ರಾಜ್ ಬಿ ಶೆಟ್ಟಿ ಅವರೇ ಕಾಂತಾರದ ನಿರ್ದೇಶಕರಾಗಿದ್ರೆ ಖಂಡಿತವಾಗಿಯೂ ಅವರು ಎರಡನೇ ಭಾಗ ಮಾಡ್ತಾ ಇರ್ಲಿಲ್ಲ. ಅಷ್ಟರ ಮಟ್ಟಿಗೆ ರಾಜ್ ಬಿ ಶೆಟ್ಟಿ ಅವರು ಬದ್ಧತೆಯನ್ನ ಹೊಂದಿದ್ದಾರೆ. ಅದು ದೈವದ ಇಚ್ಛೆಗೆ ವಿರುದ್ಧ ಅನ್ನೋದು ರಾಜ್ ಬಿ ಶೆಟ್ಟಿ ಅವರಿಗೆ ಅರ್ಥ ಆಗಿತ್ತು. ಅದೇ ಕಾರಣಕ್ಕೆ ಅವರು ಕಾಂತಾರ ಹೊಸ ಭಾಗದಲ್ಲಿ ಅವರು ಸ್ವಲ್ಪವೂ ಸಹ ತೊಡಗಿಸ್ಕೊಂಡಿಲ್ಲ. ಜೊತೆಗೆ ಎರಡನೇ ಭಾಗದಲ್ಲಿ ದೈವಕ್ಕಿಂತ ಹಣವೇ ಹೆಚ್ಚು ಅಬ್ಬರಿಸಿದ್ದು ಈಗಾಗಲೇ ಗೊತ್ತಾಗಿದೆ. ಮೊದಲನೇ ಕಾಂತಾರ ಹತ್ತು ಹದಿನೈದು ಕೋಟಿಗಳಲ್ಲಿ ನಿರ್ಮಾಣ ಆಗಿದ್ರೆ ಹೊಸ ಕಾಂತಾರದ ಬಜೆಟ್ ನೂರು ಕೋಟಿಗೂ ಹೆಚ್ಚು ಅನ್ನುವಂತಹ ಮಾಹಿತಿ ಇದೆ. ಹಾಗಾಗಿ ಈ ಸಲ ದೈವದ ಸಂಕಲ್ಪ ಇಲ್ಲದೆ ಹಣಕ್ಕಾಗಿ ಕಾಂತಾರದ ಪ್ರೇಕ್ವಲ್ ಬಂದಿದೆ ಅನ್ನೋದು ಸ್ಪಷ್ಟ. ರಾಜ್ ಬಿ ಶೆಟ್ಟಿ ಈ ಕುರಿತಂತೆ ಮಾತನಾಡಿದ್ದಾರೆ ಕೂಡ.
ಈಗ ಜನಗಳು ಜನಗಳಿಗೆಲ್ಲೋ ಒಂದು ಕಡೆ ಅವರಿಗೆ ಅಂದರೆ ಅಲ್ಲಿನ ಇವರಿಗೆ ಸ್ವಲ್ಪ ಧಕ್ಕೆ ಆದಾಗ ನನಗೆ ಆಯ್ತು ಮ ಅಂದರೆ ಅವ್ರದ್ದು ಕಮೆಂಟು ಟ್ಯಾಗು ಬಂದಾಗ ಇನ್ನು ಮಾ ಅಂದರೆ ಈ ಥರ ಮಾಡಬಾರ್ದಿತ್ತು ನಾನು, ಓ ಅದರ ಇಂಟೆನ್ಷನ್ ನಮ್ದು ಅದಾಗಿರಲಿಲ್ಲ. ಫಸ್ಟಿಗೆ ನಾನು ಅದರಲ್ಲಿ ಇನ್ವಾಲ್ವ್ ಆಗಬೇಕಾದ್ರೆ ನನ್ನ ಇಂಟೆನ್ಷನ್ ಅದಾಗಿಲ್ಲ. ಬಟ್ ಅದು ಈಗ ಯಾವ ಥರ ನಾನು ನಡ್ಕೊಂಡು ಹೋಗ್ತಾ ಇರ್ತೀನಿ, ಬಟ್ ಏನೋ ಒಂದು ಏಟಾಯಿತು, ಓಕೆ ನನಗೆ ನೀನು ನಡ್ಕೊಂಡು ಹೋಗಿದ್ರಿಂದ ಏಟಾಯಿತು ಅಂತ, ಓ ಹೌದಾ ನನ್ನ ಇಂಟೆನ್ಷನ್ ಅದಲ್ಲ, ಆಯಿತು ನೋಡೋಣ ಆ ದಾರಿಲಿ ನಾನು ನಡೆಯಲ್ಲ ಅನ್ನುವಂಥ ಒಂದು ನಿರ್ಧಾರ ನಾನು ತಗೊಂಡೆ.
ದೈವದ ಅನುಮತಿ ಸ್ಪಷ್ಟವಾಗಿ ಇಲ್ಲದೆ ಇದ್ರು, ಜೊತೆಗೆ ಮತ್ತೆ ಸಿನಿಮಾ ಮಾಡೋದು ಬೇಡ ಅನ್ನುವಂತಹ ಪರೋಕ್ಷ ಸೂಚನೆ ಇದ್ರು ರಿಷಬ್ ಶೆಟ್ಟಿ ವ್ಯಾವಹಾರಿಕ ಕಾರಣಕ್ಕೆ ಎರಡನೇ ಭಾಗವನ್ನ ಶುರು ಮಾಡಿದ್ರು. ಇದೇ ಕಾರಣಕ್ಕೆ ಚಿತ್ರೀಕರಣದ ಸಂದರ್ಭದಲ್ಲಿ ಸಾಕಷ್ಟು ಸಾವು ನೋವು ಅನಾಹುತಗಳು ಸಹ ನಡೆದ್ವು. ಇದೀಗ ರಿಷಬ್ ಶೆಟ್ಟಿ ಕೂಡ ನಾನು ನಾಲ್ಕು ಸಲ ಸಾಯಬೇಕಾಗಿತ್ತು ಅಂತ ನಡೆದಂತಹ ಅಪಾಯದ ಬಗ್ಗೆ ಹೇಳ್ಕೊಂಡಿದ್ರು. ಒಂದೋ ಎರಡೋ ಘಟನೆ ನಡೆದಿದ್ರೆ ಆಕಸ್ಮಿಕ ಅನ್ಬಹುದಾಗಿತ್ತು. ಆದ್ರೆ ಸಾವು ನೋವುಗಳ ಹೊರತಾಗಿಯೂ ಚಿತ್ರೀಕರಣಕ್ಕೂ ಸಾಕಷ್ಟು ಅಡೆತಡೆಗಳು, ಕಷ್ಟ ನಷ್ಟಗಳು ಉಂಟಾಗಿದ್ವು. ಹಾಗಾಗಿ ಇದೆಲ್ಲವೂ ದೈವ ಮುನಿದಿರುವ ಸೂಚನೆ ಅನ್ನುವಂತಹ ಮಾತುಗಳು ಕೇಳಿ ಬಂದಿದ್ವು. ಆದ್ರೆ ನೂರಾರು ಕೋಟಿಯ ವ್ಯವಹಾರ, ಸಾವಿರಾರು ಕೋಟಿಯ ಲಾಭ ಅನ್ನುವಂತಹ ಮಾತುಗಳು ಬಂದಾಗ ದೈವದ ಮೇಲಿನ ನಂಬಿಕೆ, ಶ್ರದ್ಧೆಗಳೆಲ್ಲ ಮರೆಯಾಗಿ ಹೋಗೋದು ಸಹಜ. ಹಾಗಾಗಿ ಈ ಸಲ ಕಾಂತಾರ ಚಿತ್ರದಲ್ಲಿ ದೈವವನ್ನ ಬಳಸ್ಕೊಂಡಂತಹ ರೀತಿ ಅಪ್ರಸ್ತುತವಾಗಿ ಕಂಡು ಬಂದ್ರೆ ಕರಾವಳಿಯ ದೈವವನ್ನ ನಂಬುವಂತಹ ಜನಗಳು ಕೂಡ ವಿರೋಧ ಮಾಡಬಹುದು. ಆದ್ರೆ ಇದಕ್ಕೆಲ್ಲ ಉತ್ತರ ಸಿಗೋದು ಚಿತ್ರ ಬಿಡುಗಡೆ ಆದ್ಮೇಲೆ ಅನ್ನೋದಂತೂ ಸತ್ಯ.
ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರಾ?
ಇಲ್ಲಿಗೆ ಬಂದದ್ದು ಮಾತ್ರ ಅಲ್ಲ.
ಇದಾಗಿತ್ತು ಇವತ್ತಿನ ಸಿನಿ ಫೋಕಸ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.